ಹಲೋ ನನ್ನ ಬಳಗದ ಬಂಧುಗಳೇ, ಎಲ್ರಿಗೂ ನಮಸ್ಕಾರ. ಇವತ್ತು ಕ್ಯಾರೆಟ್ ರೈಸ್ ಮಾಡೋದು ಹೇಗೆ ಅಂತ ತೋರಿಸ್ತಾ ಇದ್ದೀನಿ. ನಾವು ಸುಮಾರು ವಿಧಗಳಲ್ಲಿ ಚಿತ್ರಾನ್ನ ಅಥವಾ ಕಲಸನ್ನಗಳನ್ನು ಮಾಡ್ಕೋಬೋದು. ತರಕಾರಿಯಿಂದ, ಹಣ್ಣುಗಳಿಂದ, ಕಾಯಿಗಳಿಂದ, ಹಾಗೆ ಕೆಲವು ತೀಕ್ಷ್ಣ ವಾಸನೆಯುಳ್ಳ ಸೊಪ್ಪುಗಳಿಂದ ಕೂಡ ನಾವು ಚಿತ್ರಾನ್ನಗಳನ್ನು ಮಾಡ್ಕೋಬೋದು. ಅದೇ ಥರ ಇವತ್ತೊಂದು ಕ್ಯಾರೆಟ್ ರೈಸು ಮಾಡಿ ತೋರಿಸ್ತಾ ಇದ್ದೀನಿ.
ನಾನಿಲ್ಲಿ ಒಂದು ಲೋಟ ಊಟದ ಅಕ್ಕಿಯನ್ನು ತಗೊಂಡಿದ್ದೀನಿ. ಈಗ ಇದನ್ನು ಒಂದು ಮೂರು ನಾಲ್ಕು ಸಲ ಚೆನ್ನಾಗಿ ತೊಳೆದ್ಬಿಟ್ಟು ಆಮೇಲೆ ಕುಕ್ಕರಲ್ಲಿ ಬೇಯೋಕ್ಕಿಡಬೇಕಾಗತ್ತೆ.
ಅಕ್ಕಿನ ತೊಳ್ಕೊಂಡಾಗಿದ್ದೆ ನಾನು. ಇದಕ್ಕೀಗ ಮೂರು ಲೋಟ ನೀರು ಹಾಕ್ಕೋತಾ ಇದ್ದೀನಿ. ಅಂದರೆ ಒಂದು ಲೋಟ ಅಕ್ಕಿಗೆ ಮೂರು ಲೋಟ ನೀರು ಹಾಕ್ಕೋತಾ ಇದ್ದೀನಿ ಅದೇ ಲೋಟದಲ್ಲಿ. ಈಗ ಕುಕ್ಕರಲ್ಲಿ ಬೇಯಕ್ಕಿಡೋಣ. ಕುಕ್ಕರಲ್ಲಿ ಅಕ್ಕಿ ಬೇಯಕ್ಕಿಟ್ಟಿದ್ದೀನಿ ನಾನು. ಈಗ ಅನ್ನ ಆಗೋವರೆಗೂ ನಾವು ಸ್ವಲ್ಪ ಕ್ಯಾರೆಟ್ ತುರ್ಕೊಂಡ್ಬಿಡೋಣ. ನಾನಿಲ್ಲಿ ಎರಡು ಕ್ಯಾರೆಟನ್ನು ತುರಿದು ಇಟ್ಕೊಂಡಿದ್ದೀನಿ. ಹಾಗೆ ಒಂದು ಈರುಳ್ಳಿನ ಹಚ್ಚಿಟ್ಕೊಂಡಿದ್ದೀನಿ. ಮತ್ತು ಇದಕ್ಕೆ ಬೇಕಾಗೋ ಸಾಮಾನುಗಳಂದರೆ ಕರಿಬೇವು ಸ್ವಲ್ಪ, ಕೊತ್ತಂಬರಿ ಸ್ವಲ್ಪ, ಮೂರು ಹಸಿಮೆಣಸು ಹಚ್ಚಿಟ್ಕೊಂಡಿದ್ದೀನಿ. ಅರ್ಧ ನಿಂಬೆ ಹೋಳಿನ ರಸ ಬೇಕಾಗತ್ತೆ.
ಬಾಣಲೆಗೆ ಒಂದು ನಾಲ್ಕು ಚಮಚದಷ್ಟು ಎಣ್ಣೆ ಹಾಕ್ಕೊಳ್ಳೋಣ. ಹಾಗೆ ಒಂದು ಎರಡು ಚಮಚದಷ್ಟು ತುಪ್ಪ ಹಾಕ್ಕೋಬೇಕಾಗತ್ತೆ. ನೋಡಿ, ಎರಡು ಚಮಚ ತುಪ್ಪ ಹಾಕ್ಕೋತಾ ಇದ್ದೇನೆ. ಎಣ್ಣೆ ಕಾದ ಕೂಡಲೇ ಒಂದು ಕಾಲು ಸ್ಪೂನಷ್ಟು ಸಾಸಿವೆ ಹಾಕ್ಕೊಳ್ಳೋಣ. ಹಾಗೆಯೇ ಒಂದು ಕಾಲು ಸ್ಪೂನಷ್ಟು ಜೀರಿಗೆ ಹಾಕ್ಕೋತಾ ಇದ್ದೇನೆ. ಈಗ ಸ್ವಲ್ಪ ಗೋಡಂಬಿ, ಒಂದು ಅರ್ಧ ಹಿಡಿಯಷ್ಟು ಕಡಲೆ ಬೀಜ ಹಾಕ್ಕೋಬೇಕು. ಎರಡು ಚಿಟಿಕೆಯಷ್ಟು ಹಿಂಗೆ ಹಾಕ್ಕೋಬೇಕು.
ಸ್ವಲ್ಪ ಕಡಲೆಬೇಳೆ,
ಬೇಳೆ ಕೆಂಪಾಗುವಾಗ ಒಂಚೂರು ಕರಿಬೇವು ಹಸಿಮೆಣಸು ಹಾಕ್ಕೊಂಡ್ಬಿಡ್ಬೇಕು. ಈಗ ಕರಿಬೇವು ಹಾಕೋತಾ ಇದ್ದೀನಿ ನಾನು. ಕರಿಬೇವು ಹಾಕ್ಕೊಂಡು ಐದು ಹಸಿಮೆಣಸು ಹಾಕೋತಾ ಇದ್ದೀನಿ.
ಈಗ ಈರುಳ್ಳಿ ಹಾಕ್ಕೊಳ್ಳೋಣ. ನಾವು ಹಚ್ಚಿಟ್ಕೊಂಡಿರೋ ಈರುಳ್ಳಿನ ಹಾಕ್ಕೊಂಡು ಈರುಳ್ಳಿನ ಬಾಡಿಸ್ಕೊಳ್ಳೋಣ. ನೋಡಿ, ಈರುಳ್ಳಿ ಸ್ವಲ್ಪ ಫ್ರೈ ಆಗುವಾಗ ಕ್ಯಾರೆಟ್ ಹಾಕ್ಕೊಂಬಿಡೋಣ.
ಈಗ ರುಚಿಗೆ ತಕ್ಕಷ್ಟು ಉಪ್ಪು ಹಾಕ್ಕೊಳ್ಬೇಕಾಗತ್ತೆ. ಒಂದು ಕಾಲು ಸ್ಪೂನಷ್ಟು ಅರಿಶಿನ ಹಾಕ್ಕೋತಾ ಇದ್ದೀನಿ ನಾನೀಗ. ಚೆನ್ನಾಗಿ ಮಿಕ್ಸ್ ಮಾಡ್ಕೊಳ್ಳಿ, ಉಪ್ಪು ಅರಿಶಿನ ಎಲ್ಲನೂ ಸೇರ್ಕೊಳ್ಳೋ ಥರ.
ಐದಾರು ನಿಮಿಷದವರೆಗೂ ಕ್ಯಾರೆಟ್ ತುರಿನ ಬಾಡಿಸ್ಕೋಬೇಕಾಗತ್ತೆ. ನೋಡಿ, ಕ್ಯಾರೆಟು ಸಾಕಷ್ಟು ಬಾಡಿದೆ. ಈಗ ನಾನೊಂದು ಅರ್ಧ ಬಟ್ಲಷ್ಟು ತೆಂಗಿನ ತುರಿನ ಹಾಕ್ಕೋತಾ ಇದ್ದೀನಿ. ಹಸಿ ಕೊಬ್ಬರಿನೂ ಹಾಕ್ಕೋಬೋದು, ಒಣ ಕೊಬ್ಬರಿನ ತುರಿದು ಕೂಡ ನೀವು ಹಾಕ್ಕೋಬೋದು.
ಅನ್ನ ತಣ್ಣಗಾಗಲಿಕ್ಕೆ ನಾನು ನನ್ನ ಬೌಲಿಗೆ ಹಾಕ್ಕೊಂಡು ಇಟ್ಕೊಂಡಿದ್ದೆ. ಈಗ ಇದನ್ನು ಬಾಣಲೆಗೆ ಹಾಕ್ಕೊಳ್ಳೋಣ.
ನೋಡಿ, ಎಲ್ಲ ಕಲಸಿ ಆಗಿದೆ. ನಾನು ಈಗ ಒಂಚೂರು ನಿಂಬೆ ರಸ ಹಿಂಡ್ಕೊಂಡ್ಬಿಡೋಣ.
ಒಂದು ಅರ್ಧ ಹೋಳಿ ನಿಂಬೆ ರಸ ಹಿಂಡ್ಕೊಂಡ್ರೆ ಸಾಕು. ಇದಕ್ಕೆ ಮೇಲೆ ಇವಾಗ ಕತ್ತರಿಸಿದ ಕೊತ್ತಂಬರಿ ಸೊಪ್ಪು ಉದುರಿಸ್ಕೊಂಡ್ಬಿಡ್ಬೇಕು. ಕ್ಯಾರೆಟ್ ರೈಸು ರೆಡಿಯಾಗಿದೆ.
ಕ್ಯಾರೆಟ್ ಚಿತ್ರಾನ್ನ ಲಂಚ್ ಬಾಕ್ಸಿಗೆ ಕೂಡ ಒಂದು ಒಳ್ಳೆ ರೆಸಿಪಿ. ಈ ವಿಡಿಯೋ ನಿಮಗೆಲ್ಲ ಇಷ್ಟ ಆಗಿರ್ಬೋದು ಅನ್ಕೋತೀನಿ. ಇಷ್ಟ ಆಗಿದ್ದರೆ ಲೈಕ್ ಮಾಡಿ, ಶೇರ್ ಮಾಡಿ, ಹಾಗೆ ನನ್ನ ಚಾನಲ್ಗೆ ಸಬ್ಸ್ಕ್ರೈಬ್ ಆಗೋದನ್ನು ಮರಿಬೇಡಿ. ಧನ್ಯವಾದಗಳು.